Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ ವ್ಲಾಗ್ ಏನಂದರೆ, ಸ್ವಲ್ಪ ಮನೆ ಕೆಲಸ ಜಾಸ್ತಿನೇ ಇದೆ, ಹಾಗಾಗಿ ವ್ಲಾಗ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅಡುಗೆ ಕೋಣೆ ಫುಲ್ಲು ಹರ್ಕೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಶಿವರಾತ್ರಿ ಹಬ್ಬನೂ ಬಂತು. ಸೊ ಸ್ವಲ್ಪ ವಿಂಡೋಸ್ ಎಲ್ಲ ತೆಗೆಯೋದ್ರಿಂದ ಸ್ವಲ್ಪ ಜಾಸ್ತಿನೇ ಧೂಳಾಗಿತ್ತು. ಹಾಗಾಗಿ ಸ್ವಲ್ಪ ಡೀಪ್ ಕ್ಲೀನೇ ಮಾಡ್ಕೊಬಿಡೋಣ, ಬೇಗ ಒರೆಸ್ಕೊಬಿಡೋಣ. ಇವತ್ತು ತಿಂಡಿ ಮಾಡೋ ಅಂಥದ್ದೇನಿಲ್ಲ. ಇವತ್ತು ಕೂಡ ನಮ್ಮ ಮನೆಯವರು ಇಲ್ಲ, ಡ್ಯೂಟಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ಒರೆಸ್ಕೊಂಬಿಟ್ರೆ ಬೇಗ ಬೇಗ ಕೆಲಸ ಆಗಿಬಿಡುತ್ತೆ ಅಂತ ಹೇಳಿ ಒರೆಸ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಸ್ಟೆಪ್ಪಲ್ಲಿ ಇಲ್ಲಿ ಏನು ಇಟ್ಟಿದ್ದೀನಿ, ಫುಲ್ಲು ಇದೆಲ್ಲ ಧೂಳಾಗಿತ್ತು. ಈ ವಿಂಡೋನ ತೆಗೆಯೋದ್ರಿಂದ ಅಲ್ಲಿ ಏನು ವೆಹಿಕಲ್ ಎಲ್ಲ ಓಡಾಡ್ತಾರೆ ಅಥವಾ ಅಲ್ಲಿ ರೋಡ್ ಮಾಡ್ತಾಯಿದ್ರು, ಹಾಗೆ ಸೈಡ್ ಸೈಡ್ ತಗೊಂಡಿದ್ರು, ಅಲ್ಲಿ ಮಣ್ಣೆಲ್ಲ ಬಗ್ಸ್ದಾಗ ರೆಡ್ ಕಲರ್ ಧೂಳೆಲ್ಲ ಬಂದು ಇಲ್ಲಿ ಕೂತಿತ್ತು. ಸೊ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಅಲ್ಲೆಲ್ಲ ಎಷ್ಟು ಪಾತ್ರೆ ಇತ್ತು ಅದನ್ನು ಜೋಡಿಸ್ಕೊಂಡಿದ್ದೀನಿ. ನೋಡಿ, ಅಷ್ಟು ಪಾತ್ರೆನ ಜೋಡಿಸ್ಕೊಂಡಾದ್ಮೇಲೆ ನಾವಿರೋದೇ ಇಬ್ಬರು, ಆದರೂ ಕೂಡ ಇಷ್ಟು ಪಾತ್ರೆ ಇತ್ತು ತೊಳೆಯೋದಕ್ಕೆ. ಎಲ್ಲದನ್ನು ತೊಳೆದ್ಬಿಟ್ಟು ನೀರು ಇಳ್ಕೊಳ್ಳಿ ಅಂತ ಇಟ್ಟಿದ್ದೀನಿ. ಇನ್ನು ಗ್ಯಾಸ್ ಎಲ್ಲ ಒರೆಸ್ಕೊಂಡು ಕಿಟಕಿನ ಒರೆಸ್ಕೊಂಡಿದ್ದೀನಿ. ಸಾಸಸ್ನ ಇಲ್ಲಿ ಇಟ್ಕೊಂಡು ಬಾಕ್ಸಸ್ನು ಕೂಡ ಒರೆಸ್ಕೊಂಡು ಏನೇನೆಲ್ಲ ಖಾಲಿಯಾಗಿತ್ತು ಎಲ್ಲದನ್ನು ತುಂಬಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ನನ್ನ ಕೈಗೆ ಬೇಗ ಸಿಗುವಂಥ ಐಟಮ್ನ ಇಟ್ಕೊಂಡಿರ್ತೀನಿ. ಉಪ್ಪು, ಸಾಸಿವೆ, ಜೀರಿಗೆ, ಈ ಥರ ಐಟಮ್ಸ್ನ ಇಟ್ಕೊಂಡಿರ್ತೀನಿ. ಕಡಲೆಬೇಳೆ, ಕಡಲೆ ಬೀಜ ಈ ಥರದ್ದನ್ನು. ಇನ್ನು ಇಲ್ಲೂ ಕೂಡ ಅಲ್ಲಿಗಿಂತ ಜಾಸ್ತಿ ಇಲ್ಲೇ ಧೂಳಾಗಿದ್ದು, ಯಾಕೆಂದರೆ ಡೈರೆಕ್ಟಾಗಿ ಇಲ್ಲಿಗೆ ಬರೋದ್ರಿಂದ ಇಲ್ಲಿ ತುಂಬಾ ಧೂಳಾಗಿತ್ತು. ಸೊ ಅದನ್ನು ಕೂಡ ನೀಟಾಗಿ ಒರೆಸ್ಕೊಂಡು ಜೋಡಿಸ್ಕೊಂಡಿದ್ದೀನಿ. ಇನ್ನಿಲ್ಲೆಲ್ಲ ನಾನು ರೆಗ್ಯುಲರಾಗಿ ಯೂಸ್ ಮಾಡೋ ಅಂಥದ್ದೇನು ಇಟ್ಕೊಳ್ಳಲ್ಲ, ಕಣ್ಣಿಗೆ ಕಾಣೋ ಅಂಥದ್ದನ್ನು ಇಟ್ಕೊಂಡಿರ್ತೀನಿ, ಹುಡ್ಕೋಕ್ಕಾಗಬಾರ್ದು ಆ ಥರ ಇಟ್ಕೊಂಡಿರ್ತೀನಿ. ಸಕ್ಕರೆ, ಉಪ್ಪು ಈ ಥರದ್ದನ್ನು ಇದನ್ನು ಕೂಡ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಏನೇನಿದೆ ಎಲ್ಲ ಫುಲ್ಲು ಕ್ಲೀನ್ ಆಯಿತು. ಇದು ಇನ್ನೇನು ಕ್ಲೀನ್ ಮಾಡ್ಕೊಳ್ಳೋದಿಲ್ಲ, ಇದೆಲ್ಲ ಮುಗ್ದಿದೆ. ಇನ್ನು ಇವಾಗ ಕೆಳಗಡೆ ಏನಿದೆ ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಏನೇನು ಇಟ್ಕೊಂಡಿದ್ದೆ, ತರಕಾರಿಗಳು, ಹಣ್ಣೆಲ್ಲ ಏನು ಇಟ್ಕೊಂಡಿದ್ದೆ ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಗುಡಿಸಿ ಆಚೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಏನೇನು ಯೂಸ್ ಮಾಡ್ತಾ ಇರಲ್ಲ ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹಸಿರು ಮೆಣ್ಸಿನ್ಕಾಯಿ ತೊಗೊಂಡಿದ್ದೆ, ಅದೆಲ್ಲ ನಾನು ನೋಡಿಕೊಂಡೇ ಇಲ್ಲ, ಕವರ್ ಒಳಗಡೆ ಇದೆ. ಫುಲ್ ಕೆಂಪು ಮೆಣ್ಸಿನ್ಕಾಯಿ ಆಗೋಗಿದೆ ಹಸಿರು ಮೆಣ್ಸಿನ್ಕಾಯಿ ಎಲ್ಲ, ಕೆಲವೊಂದೆಲ್ಲ ಕೊಳೆತೆ ಹೋಗಿದೆ. ಸೊ ಕೆಂಪು ಮೆಣ್ಸಿನ್ಕಾಯಿ ಏನಿದೆ ನಾನು ಸ್ವಲ್ಪ ಬಿಸಿಲಿಗೆ ಇಟ್ಕೊಳ್ಳೋಣ ಅಂತೇಳಿ ಆಯಿಸಿ ಇಟ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿದೆ. ಈ ತರಕಾರಿನ ಬೀಟ್ರೋಟ್ ಅವತ್ತು ತೊಗೊಂಡಿದ್ದೆ, ನನಗೆ ಬೀಟ್ರೋಟ್ ತೊಗೊಂಡಿದ್ದೀನಿ ಅನ್ನೋದೇ ನೆನಪಿಲ್ಲ. ಸೊ ಹಾಗೆ ಮೆತ್ತಗಾಗೋಗಿದೆ. ಸೊ ಇದನ್ನು ಯಾವತ್ತಾದರೂ ಒಂದಿನ ಏನಾದರೂ ಮಾಡಬೇಕು. ಇನ್ನು ಇದರಲ್ಲಿ ನೀರಿಲ್ಲ, ಇದನ್ನು ಎತ್ತಿ ಮೇಲೆ ಹಾಕ್ಕೋಬೇಕು. ಈ ಶುಂಠಿ ಇಷ್ಟೇ ಈ ತರಕಾರಿ ಇರೋದು. ಸೊ ಸದ್ಯಕ್ಕಿದು ಇಷ್ಟು ಏನು ಇದೊಂದು ಇವೆರಡು ಮಾತ್ರ ಸ್ವಲ್ಪ ಮೆತ್ತಗಾಗಿದೆ ಅನ್ನೋದು ಬಿಟ್ಟರೆ ಇನ್ನೇನು ಹಾಳಾಗಿಲ್ಲ, ಇನ್ನೇನು ಹಾಳು ಮಾಡ್ಕೊಂಡಿಲ್ಲ. ಸೊ ಇವಾಗ ಅದನ್ನು ತರಕಾರಿ ರ್ಯಾಕ್ನ ತೊಳೆದು ನೀಟಾಗಿ ಕೆಳಗಡೆ ಪೇಪರ್ ಹಾಕಿದ್ದೀನಿ. ಇವಾಗ ಅದಕ್ಕೆ ನೀಟಾಗಿ ಜೋಡಿಸ್ಕೋಬೇಕು.
ಸದ್ಯಕ್ಕೆ ಈಗ ಇದಿಷ್ಟನ್ನು ಮಾಡ್ಕೊಳ್ಳೋಣ. ತರಕಾರಿ ರ್ಯಾಕ್ ಕೂಡ ಕ್ಲೀನ್ ಆಯಿತು. ಇಲ್ಲೇ ನಾನು ಯಾವಾಗಲೂ ಯೂಸ್ ಮಾಡಲ್ವಲ್ಲ, ಅದನ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಇದಿಷ್ಟು ಹಸಿರು ಮೆಣ್ಸಿನ್ಕಾಯಿ, ಇದಿಷ್ಟು ಪೂರ್ತಿ ಒಣಗಿರೋ ಮೆಣ್ಸಿನ್ಕಾಯಿ, ಇನ್ನೂ ಒಣಗಿರೋ ಮೆಣ್ಸಿನ್ಕಾಯಿನ ಸ್ವಲ್ಪ ಹಸಿ ಇರೋ ಮೆಣ್ಸಿನ್ಕಾಯಿನ ಆಚೆ ಕಡೆ ಹಾಕಿದ್ದೀನಿ. ಇದಿಷ್ಟು ಯೂಸ್ ಮಾಡೋ ಅಂಥ ತರಕಾರಿಗಳಿದೆ, ಕೊತ್ತಂಬರಿ ಸೊಪ್ಪು. ಹಾಗೆ ಇಲ್ಲಿ ಏನು ಯೂಸ್ ಮಾಡಲ್ಲ ಅಂಥದ್ದನ್ನು ಇಟ್ಕೊಂಡಿದ್ದೀನಿ. ತರಕಾರಿ ಖಾಲಿಯಾಗಿದೆ, ಇವತ್ತು ಸಂಜೆ ಹೋಗಿ ತರಬೇಕು. ಸೊ ಆಂಟಿ ಬಂದರೆ ಇಲ್ಲೇ ತಗೊಳ್ತೀನಿ, ಆಂಟಿ ಬರಲಿಲ್ಲ ಅಂದರೆ ಹೋಗಿ ತರಬೇಕು ಅಂಗಡಿಗಳಲ್ಲಿ. ಸೊ ಇದಿಷ್ಟು ಆಯಿತು. ಇನ್ನೂ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಜೋಡಿಸ್ಕೋಬೇಕು. ಇದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ತೀನಿ. ನಾನು ಸ್ಟಾರ್ಟಿಂಗು ಬೆಂಗಳೂರಿಗೆ ಬಂದಿದ್ದು ಹೊಸದ್ರಲ್ಲಿ, ಸೊ ಏನು ಹಾಕಿಟ್ಕೊಳ್ಳೋದಕ್ಕೂ ಕೂಡ ಕವರೇ ಇರಲಿಲ್ಲ. ಏನಾದ್ರು ಹಾಕಿಟ್ಕೊಳ್ಳೋದು ಅನ್ನೋದಕ್ಕಿಂತ ನಾವು ಕಸನ ಎಸಿಬೇಕಾದ್ರೆ ಕವರ್ಗೆ ಹಾಕಿ ಆಮೇಲೆ ಡಸ್ಟ್ಬಿನ್ಗೆ ಹಾಕಿ ಹಾಕಬೇಕಾಗಿತ್ತು. ಆವಾಗ ಕವರ್ ಸಿಗ್ದಲೇ ಸುಮ್ಮ ಸುಮ್ಮನೆ ಅಂಗಡಿಗೆ ಹೋಗಿ ಇಸ್ಕೊಂಬರ್ತಿದ್ದೆ. ಬಟ್ ಇವಾಗ ಫುಲ್ ಎಲ್ಲಿ ನೋಡಿದ್ರೂ ಬರೀ ಮನೆ ತುಂಬ ಕವರೇ ಇದ್ದಾವೆ. ಈ ಜೀರಿಲಿ ಒಂದು ಜೀರಿ ಇಟ್ಟಿದ್ದೀನಿ, ಮತ್ತು ಈ ಅಡುಗೆ ಮನೇಲಿ ಇಷ್ಟು ಕವರ್ ಇದ್ದಾವೆ. ಸೊ ಸುಮ್ಮನೆ ಎಸೆಯೋಕ್ಕೂ ಆಗಲ್ಲ. ಫೈನಲಾಗಿ ಕೆಳಗಡೆನೂ ಕೂಡ ಈ ಥರ ಕ್ಲೀನ್ ಮಾಡಿಕೊಂಡೆ. ಯಾವಾಗಲೂ ತರಕಾರಿ ರ್ಯಾಕರ್ನ ಈ ಕಡೆ ಇಟ್ಕೊಳ್ತಿದ್ದೆ, ಈ ಸಲ ಆ ಕಡೆ ಇಟ್ಟಿದ್ದೀನಿ. ಈ ಬಾಕ್ಸ್ಗಳನ್ನ ಇಡೋದಕ್ಕೆ ಆ ಕಡೆ ಜಾಗ ಆಗೋದಿಲ್ಲ. ಅಕ್ಕಿ ಮೂಟೆನೂ ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಕ್ಲೀನ್ ಮಾಡಿದ್ದಕ್ಕೆ ಇದಿಷ್ಟು ಕಸ ಸಿಕ್ಕಿದೆ. ಮತ್ತು ಮನೆ ಇದಿಷ್ಟು ಗಲೀಜಾಗಿದೆ. ನಿಜವಾಗ್ಲೂ ಒಂದು ವಾರ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದ್ರೂ ತುಂಬಾ ಗಲೀಜಾಗುತ್ತೆ. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಎತ್ತಿ ಇನ್ನು ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು. ರೂಮೆಲ್ಲ ಈ ಥರ ಇದೆ. ಮೇಲ್ಗಡೆ ನಮ್ಮ ಮನೆಯವರು ನೆನ್ನೆ ಏನೋ ಹುಡ್ಕೋದಕ್ಕೆ ಹೋಗಿ ಈ ಥರ ಹರಬಿಟ್ಟಿದ್ದಾರೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಬಟ್ಟೆನ ಬೆಳಗ್ಗೆನೇ ಎದ್ದು ವಾಶ್ ಮಾಡಿದ್ದೆ. ಸೊ ಆ ಬಕೆಟೆಲ್ಲ ಹಾಗೆ ಬಿಟ್ಟಿದ್ದೀನಿ. ಆ ಬಕೆಟ್ನೆಲ್ಲ ವಾಶ್ ಮಾಡಿ ನೀಟಾಗಿ ಎತ್ತಿಟ್ಕೋಬೇಕು. ಇನ್ನು ತುಂಬಾ ಕೆಲಸ ಇದೆ. ಇವತ್ತು ಸೋಮವಾರ, ನನಗೆ ವಾರ ಸ್ನಾನ ಮಾಡಿ ಪೂಜೆ ಮಾಡಬೇಕು ಇನ್ನು ನಾನು. ಫೈನಲಾಗಿ ಮನೆ ಈ ಥರ ಕ್ಲೀನಾಗಿದೆ. ಇನ್ನೂ ಮಾಪ್ ಮಾಡಿಲ್ಲ, ಕಸನೆಲ್ಲ ಒಡೆದು ಬಿಟ್ಟಿದ್ದೀನಿ. ನೆಲನ ಒರೆಸ್ಕೋಬೇಕು. ಸೊ ಇದಿಷ್ಟನ್ನ ಮಾಡ್ಕೊಳ್ಳೋದ್ರೊಳಗಡೆ 8 ಗಂಟೇಲಿ ಸ್ಟಾರ್ಟ್ ಮಾಡಿದೆ. 8 ಗಂಟೆಯಿಂದ 11:30 ಆಗಿದೆ. ಇವಾಗೆಲ್ಲ ಆಗಿದೆ. ಮಾಪ್ ಮಾಡಿಕೊಂಡು ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಸ್ನಾನ ಮಾಡಿ ಪೂಜೆ ಮಾಡೋದಷ್ಟೇ. ಸಾಕಾಗೋಯ್ತು. ಅಪರೂಪಕ್ಕೊಂದೊಂದು ದಿನ ಕೆಲಸ ಮಾಡ್ತೀನಿ, ಏನೂ ಮಾಡೋಕ್ಕಾಗಲ್ಲ, ಅಷ್ಟಕ್ಕೆ ಸುಸ್ತಾಗ್ಬಿಟ್ಟೈತೆ. ಗೈಸ್, ಒಳಗಡೆ ಮಾತ್ರ ಇಲ್ಲ, ನನ್ನ ಮನೆ ಹೊರಗಡೆ ರಂಪಗಳು ನೋಡಿ ಇಲ್ಲಿ. ಈಗ ಒಳಗಡೆ ಕ್ಲೀನ್ ಮಾಡಾಯಿತು, ಈಗ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಳ್ಗರಿ ಕಸದರು 4 ದಿನ ಆಯಿತು ಬಂದು, ಎಲ್ಲ ಹಾಗೆ ತುಂಬಿಟ್ಟಿದ್ದೀನಿ. ರೋಡ್ ಮಾಡ್ತಿದ್ದಾರೆ ಅಂತ ಹೇಳಿ ಬಂದೇ ಇಲ್ಲ ಅವರು. ಸೊ ಅದನ್ನು ಹಾಗೆ ಇಟ್ಟು ಸಂಜೆ ಇಲ್ಲೊಂದು ಗಾಡಿ ಬರುತ್ತೆ, ಅಲ್ಲಿಗೆ ಹಾಕ್ತೀನಿ. ಇನ್ನು ಮಿಕ್ಕಿದ್ದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು.
ಸಿಂಪಲ್ಲಾಗಿ ರಂಗೋಲಿನ ಬಿಟ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಸೊ ಇವಾಗಿನ ವೆದರಲ್ಲಿ ಗಾಳಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಹಾರಾಡುತ್ತೆ, ಒಂಥರ ಕಾಲಿಗೆ ಧೂಳು ಸಿಗ್ದಂಗೆ ಸಿಗುತ್ತೆ, ರಂಗೋಲಿನ ತುಣಿಬಾರ್ದು. ಅದಕ್ಕೆ ಸಿಂಪಲ್ಲಾಗಿ ಬಿಟ್ಕೊಂಡಿದ್ದೀನಿ. ಸೊ ಇವಾಗ ಈ ಕೆಲಸ ಎಲ್ಲ ಮುಗೀತು, ಮನೆ ಕೆಲಸನೂ ಎಲ್ಲ ಮುಗೀತು. ಸ್ನಾನ ಮಾಡಿ ಪೂಜೆ ಮಾಡಬೇಕು. ಫೈನಲಿ ಟೈಮ್ ಬಂದು 12:45. ಇವಾಗ ನಂದು ಸ್ನಾನ ಪೂಜೆ ಎಲ್ಲ ಆಯಿತು. ಇವಾಗ ತಿಂಡಿ ತಿನ್ನಬೇಕು. ಸೊ ಪೂಜೆ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ ಇವತ್ತು. ನಾನು ಸೋಮವಾರ ಯಾವಾಗಲೂ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳೋದು, ಗುರುವಾರ ಮಾತ್ರ ತುಳಸಿ ಎಲ್ಲ ಹಾಕಿ ಪೂಜೆ ಮಾಡ್ಕೊಳ್ಳೋದು. ಎಷ್ಟೇ ಬೇಗ ಪೂಜೆ ಮಾಡೋಣ ಅಂತ ಹೋದರೂ ಕೂಡ ಲೇಟಾಗೆ ಹೋಗುತ್ತೆ. ಸೊ ಪೂಜೆ ಆದ್ರೇ ಏನೋ ಒಂಥರ ಸಮಾಧಾನ, ನೆಮ್ಮದಿ ಒಂಥರ ಅಂತ ಹೇಳಿ ಹುಳಿಯನ್ನು ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಒಂದು ನಿಪ್ಪಟ್ಟನ್ನ ತೊಗೊಂಡಿದ್ದೀನಿ. ಸೊ ಇವಾಗ ತಿಂಡಿನ ಮುಗಿಸ್ಕೋಬೇಕು.
ಇವತ್ತಿನ ದಿನ ಇಷ್ಟೇ ಅಂತ ತಿಳ್ಕೊಬೇಡಿ, ಇನ್ನೂ ಐತೆ. ತರಕಾರಿ ತರೋಕೆ ಹೋಗ್ಬೇಕು, ದೇವಸ್ಥಾನಕ್ಕೇನು ಹೋಗಲ್ಲ. ಸೊ ನನಗಿಲ್ಲಿ ಸಾಯಿಬಾಬಾ ಟೆಂಪಲ್ ಬಿಟ್ಟರೆ ಬೇರೆ ಯಾವ ದೇವಸ್ಥಾನನೂ ಅಷ್ಟಾಗಿ ಗೊತ್ತಿಲ್ಲ. ತುಂಬ ಬಿಸಿಲು, ಬೆಳಗ್ಗೆ ಸಿಕ್ಕಾಪಟ್ಟೆ ಹಿಮ ಬಿದ್ದಿತ್ತು. ಸೊ ಮಳೆ ಗಿಳೆ ಬರುತ್ತೆ ಅಂದ್ಕೊಂಡೆ, ನೋಡಿದ್ರೆ ಚೆನ್ನಾಗಿ ಬಿಸಿಲತ್ತಿದೆ. ಇನ್ನು ಇದ್ರ ಮೇಲೆ ನನಗೆ ಏನು ಕೆಲಸ ಇರೋದಿಲ್ಲ, ಸಂಜೆವರೆಗೂ ಫ್ರೀಯಾಗಿರ್ತೀನಿ. ಇನ್ನು ಸಂಜೆ ಮೇಲೆ ಅಡುಗೆ, ನಮ್ಮನೆಯವ್ರು ಬರೋದು, ಅಡುಗೆ ಮಾಡೋದು, ಈ ಥರ ಕೆಲಸಗಳಿರ್ತಾವಷ್ಟೇ. ಸೊ ಆವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಗೈಸ್, ರೆಸ್ಟ್ ಮಾಡ್ತೀನಿ ರೆಸ್ಟ್ ಮಾಡ್ತೀನಿ ರೆಸ್ಟ್ ಮಾಡ್ತೀನಿ ಅಂತ ಇಷ್ಟೋ ತನಕ ಬರೋಬ್ಬರಿ ರೆಸ್ಟ್ ಮಾಡಿದೆ. ಸೊ ನನ್ನ ದೀಪ ಇನ್ನೂ ಉರಿತಾ ಇದೆ. ಸಂಜೆ ಹಾಗೆ ಊದ್ಗಡ್ಡಿ ಕಚ್ಚಿದ್ರೆ ಸಾಕು, ದೀಪ ಇನ್ನೂ ಉರಿತಾ ಇದೆ. ತರಕಾರಿ ತರೋದಕ್ಕೆ ಹೋಗಬೇಕು. ಇಷ್ಟೊತ್ತಲ್ಲಿ ಹೋದರೆ ಏನಿದು ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಎಲ್ಲರನ್ನೂ ಬಿಟ್ಟಿರ್ತಾರೆ. ಸೊ ಅವರೆಲ್ಲ ದಾರೀಲಿ ಬರ್ತಾ ಇರ್ತಾರೆ. ಯಾರಿಗಾರು ತಗೊಂಡೋಗಿ ಹಾಕಿ ಬೈಕ್ನ, ಅವ್ರು ನನ್ನನ್ನು ಹಿಡ್ಕೊಂಡು ಯಾಕೆ ಬೇಕು ಅಂತೇಳಿ ನಡ್ಕೊಂಡು ಹೋಗೋದಾ ಬೈಕಲ್ಲಿ ಹೋಗೋದಾ ನೋಡ್ತೀನಿ. ಆದರೆ ನಡ್ಕೊಂಡೇ ಹೋಗಿ ಬರ್ತೀನಿ. ತರಕಾರಿ ತಂದು ಸಾಂಬಾರು ಮಾಡಬೇಕು, ಅಡುಗೆ ಮಾಡಬೇಕು, ಏನೇನೋ ಮಾಡಬೇಕು.
ತರಕಾರಿನ ತಂದು ಅಡುಗೆನ ಮಾಡಿಕೊಂಡೆ. ಇಲ್ಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. Thank you all, lots of love.